ತಿಪ್ಪೇಶ, ನಮಸ್ತೆ ಗುರುಗಳೇ, ನನ್ನ ಪ್ರಶ್ನೆ. ಇವತ್ತು ಪ್ರಶ್ನೆಗೆಲ್ಲ ಉತ್ತರ ಕೊಡೋ ಸ್ಥಿತಿಲಿ ಇಲ್ಲ, ಆದರೂ ನಿಮ್ಮ ಪ್ರಶ್ನೆ ಓದ್ಬಿಡ್ತೀನಿ. ನಿಮಗೆ ಕೆಟ್ಟದಾಗಿ ಅನಿಸಬಹುದು, ಆದರೆ ಇದರಲ್ಲಿ ಸತ್ಯ ಇದೆ. ನೀವು ಯಾವತ್ತೂ ಕೂಡ ಲೈಂಗಿಕ ವಿಚಾರದಲ್ಲಿ ಭಾಗಿ ಕೂಡ ಆಗಿಲ್ವ? ಅದು ಹೇಗೆ ಸಾಧ್ಯ? ಖಂಡಿತ ನಾನು ಭಾಗಿಯಾಗಿಲ್ಲ. ಅದು ಹೇಗೆ ಸಾಧ್ಯ ಅಂದರೆ, ಅರೆ ನೀವು ಯಾವತ್ತೂ ಮಣ್ಣು ತಿಂದಿಲ್ವಾ? ಇಲ್ಲ, ನಾನು ತಿಂದಿಲ್ಲ. ಅದು ಹೆಂಗೆ ಸಾಧ್ಯ ಅಂತ ಕೇಳ. ನೋಡಿ, ಅವರ ಪ್ರಶ್ನೆ ಇರೋದು, ನೀವು ಯಾವತ್ತೂ ಕೂಡ ಲೈಂಗಿಕ ವಿಚಾರದಲ್ಲಿ ಭಾಗಿ ಕೂಡ ಆಗಿಲ್ವಾ ಅಂತ. ನೋಡಿ, ನೀವು ಈ ಪ್ರಶ್ನೆಯನ್ನು ಖಂಡಿತ ಕೇಳಿದ್ರಲ್ಲಿ ತಪ್ಪೇ ಇಲ್ಲ. ಇದರಲ್ಲಿ ಮಡಿವಂತಿಕೆ ಅಂತ ಏನಿಲ್ಲ, ಅಥವಾ ಮೈಲಿಗೆ ಅಂತ ಏನಿಲ್ಲ. ನೀವು ಹಾಗೆ ನೋಡಿದ್ರೆ ಈ ಲೈಂಗಿಕವಾದ ಸಂಗತಿಗಳನ್ನು ಸರಿಯಾಗಿ ನಿಭಾಯಿಸೋದಕ್ಕೆ ಬರದೇ ಇದ್ದಾಗ, ಅಥವಾ ಆ ಕಾಮ ಪ್ರಚೋದನೆಗಳನ್ನು ಸರಿಯಾಗಿ ನಿಭಾಯಿಸೋದಿಕ್ಕೆ ಅಥವಾ ಅದನ್ನು ನಿಯಂತ್ರಿಸೋದಿಕ್ಕೆ ಬರದೇ ಇದ್ದಾಗಲೇ ಈ ಜಗತ್ತಲ್ಲಿ ಎಷ್ಟೋ ದುರಂತಗಳು ಆಗೋಗಿರೋದು. ಅಂದರೆ ಅದ್ರ ಬಗ್ಗೆ ಮಾತಾಡಿದ ತಕ್ಷಣ ಅಥವಾ ಆ ವಿಚಾರವನ್ನು ಎತ್ಕೊಂಡ ತಕ್ಷಣ, ಏ ಥೂ ಅದೊಂದು ಕೆಟ್ಟ ವಿಚಾರ, ಅರೆ ಇಲ್ಲ, ಲೈಂಗಿಕತೆ ಕೆಟ್ಟದ್ದಲ್ಲ. ಅಂದರೆ ಈಗ ಊಟ ಕೆಟ್ಟದ್ದಲ್ಲ, ಅದು ಅತಿಯಾದರೆ ಕೆಟ್ಟದ್ದು, ಹೌದು ತಾನೇ? ನೀರು ಕೆಟ್ಟದ್ದ? ಇಲ್ಲ, ಅದು ಅತಿಯಾದರೆ ಕೆಟ್ಟದ್ದು. ಬೆಂಕಿಯಲ್ಲಿ ಮೈ ಕಾಯಿಸ್ಕೊಂಡ್ರೆ ಕೆಟ್ಟದ್ದ? ಇಲ್ಲ, ಬೆಂಕಿ ಮ್ಯಾಲೆ ಕೂತ್ಕೊಂಡ್ರೆ ಅದು ಕೆಟ್ಟದ್ದು. ಅರ್ಥಾತ್ ಈ ಜಗತ್ತಲ್ಲಿ ಸ್ವಯಂ ಒಂದೇ ಹಂತದಲ್ಲಿ ಯಾವುದೂ ಕೆಟ್ಟದ್ದಿಲ್ಲ. ಆದರೆ ಅದನ್ನು ಮೀರಿ, ಅದನ್ನು ದಾಟಿ, ಅದನ್ನೇ ಜೀವನ ಪೂರ್ತಿ ನಾನು ಅಂದರೆ ಅಗತ್ಯಕ್ಕಿಂತ ಹೆಚ್ಚಾಗಿ ಮತ್ತೆ ಎಲ್ಲವನ್ನೂ ಸ್ವೀಕರಿಸಲಿಕ್ಕೆ ಒಂದು ಮಾರ್ಗ ಇರುತ್ತೆ, ಒಂದು ಧರ್ಮ ಮಾರ್ಗ ಅಂತ ಇರುತ್ತೆ, ಹೌದಲ್ಲ? ಆ ಧರ್ಮ ಮಾರ್ಗವನ್ನು ಬಿಟ್ಟು ಈಗ ನೋಡಪ್ಪ, ಒಂದು ಗಂಡಿಗೆ ಒಂದು ಹೆಣ್ಣು, ಪ್ರಕೃತಿಯೇ ಸಂತಾನೋತ್ಪತ್ತಿಯ ಪ್ರಚೋದನೆಯನ್ನು ಅಥವಾ ಕಾಮ ಪ್ರಚೋದನೆಯನ್ನು ಪ್ರಕೃತಿಯೇ ಕೊಡುತ್ತೆ. ನಮ್ಮಲ್ಲಿ ಶಿವಪುರಾಣದಲ್ಲಿ ಒಂದು ಕತೆ ಬರುತ್ತೆ, ಮನ್ಮಥನ ಕತೆ, ರತಿ ಮನ್ಮಥರ ಕತೆ. ಅಂದರೆ ಶಿವನ ತಪಸ್ಸನ್ನು, ಶಿವನ ಧ್ಯಾನವನ್ನು ಭಂಗ ಮಾಡಿ ಅವನಲ್ಲಿ ಕಾಮ ಪ್ರಚೋದನೆಯನ್ನು ಹುಟ್ಟಿಸಿ ಅವನಿಂದ ಪಾರ್ವತಿ ಮದುವೆ ಆಗಬೇಕು, ಪರ್ವತರಾಜನ ಮಗಳು ಪಾರ್ವತಿಯ ಮದುವೆ ಆಗಿ ಅವರಿಂದ ಹುಟ್ಟುವ ಒಬ್ಬ ಮಗನಿಂದ ನರಕಾಸುರನ ಅಂತ್ಯವಾಗಬೇಕು ಅಂತ. ಅಂದರೆ ಅದೊಂದು ದೊಡ್ಡ ಕತೆ. ಚಿಕ್ಕದಾಗಿ ಹೇಳೋದಾದರೆ, ಶಿವನ ಹೆಂಡತಿ ಅಂದರೆ ದಕ್ಷನ ಮಗಳಾದಂತಹ ದಾಕ್ಷಾಯಿಣಿ ಅಂತ ಕರಿಬೋದು. ಆಕೆ ದಕ್ಷ ಮಾಡಿದಂತಹ ಆ ಯಜ್ಞದಲ್ಲಿ ಬಿದ್ದು ಸತ್ತು ಹೋಗ್ತಾಳೆ. ಶಿವನಿಗೆ ಕೋಪ ಬರುತ್ತೆ, ಅಲ್ಲಿ ಯುದ್ಧವೇ ಆಗೋಗುತ್ತೆ. ದಕ್ಷನ ತಲೆಯನ್ನು ಕತ್ತರಿಸಲಾಗುತ್ತೆ. ಆಮೇಲೆ ನನಗೆ ಯಾವುದೂ ಬೇಡ ಅನ್ನೋ ನಿಟ್ಟಿನಲ್ಲಿ ವೈರಾಗ್ಯ ಮೂರ್ತಿಯಾಗಿ ಶಿವ ತಪಸ್ಸಿಗೆ ಕೂತ್ಕೊಂಡ್ಬಿಡ್ತಾನೆ. ಅಂದರೆ ದಾಕ್ಷಾಯಿಣಿ ಯಜ್ಞಕುಂಡಕ್ಕೆ ಬಿದ್ದು ಆಹುತಿ ಆದಮೇಲೆ ತನ್ನ ಯೋಗ ಶಕ್ತಿಯಿಂದ ಆಕೆ ಯಜ್ಞದಲ್ಲಿ ಆಹುತಿ ಆಗಿಬಿಡ್ತಾಳೆ. ಅವಳೇ ಹೋದ್ಮೇಲೆ ನನಗೆ ಈ ಜಗತ್ತು ಯಾಕೆ ಅನ್ನೋ ಅರ್ಥದಲ್ಲಿ, ಅಥವಾ ಅವಳು ಹೋದ ಮೇಲೆ ಏನೋ ಒಂದು ಡಿಪ್ರೆಷನ್ ಅಥವಾ ಏನೋ ಒಂದು ನೋವು, ಏನೋ ಒಂದು ಏಕಾಂತ, ಉಗ್ರನಾಗ್ಬಿಡ್ತಾನೆ ಶಿವ. ಆ ಸಮಯದಲ್ಲಿ ಹೋಗಿ ತಪಸ್ಸಿಗೆ ಕೂರ್ತಾನೆ ಹಿಮಾಲಯದಲ್ಲಿ. ಅದೇ ಸಮಯವನ್ನು ನೋಡಿಕೊಂಡು ಈ ರಾಕ್ಷಸರ ಹಾವಳಿ ಹೆಚ್ಚಾಗ್ಬಿಡುತ್ತೆ. ಈಗ ರಾಕ್ಷಸರ ಹಾವಳಿ ಯಾಕೆ ಹೆಚ್ಚಾಯಿತು ಅಂದರೆ, ಸಮುದ್ರ ಮಥನವನ್ನು ಮಾಡಿ ಸಮುದ್ರವನ್ನು ಮಜ್ಜಿಗೆ ಕರೆದಂಗೆ ಕರೆದು ಅದರಿಂದ ಬರ್ತಕ್ಕಂಥ ಅಮೃತವನ್ನು ಕುಡಿಬೇಕು ಅನ್ನೋ ನಿಟ್ಟಿನಲ್ಲಿ ರಾಕ್ಷಸರು ಮತ್ತು ದೇವತೆಗಳು ಇಬ್ಬರೂ ಪ್ರೀತಿಯಿಂದ ಸಮುದ್ರವನ್ನು ಮಥನ ಮಾಡಬೇಕು ಅಂತ, ಅಂದರೆ ಸಮುದ್ರವನ್ನು ಮಥನ ಮಾಡುವ ಮಜ್ಜಿಗೆ ಕಡ್ದಂಗೆ ಕಡಿಯುವ ವಿಚಾರದಲ್ಲಿ ದೇವತೆಗಳು ರಾಕ್ಷಸರ ನಡುವೆ ಹೊಂದಾಣಿಕೆ ಇತ್ತು, ಅಥವಾ ಅವರಿಬ್ಬರು ಪ್ರೀತಿಯಿಂದಲೇ ಮಾಡಿದ್ರು. ಬಟ್ ಅಮೃತ ಬಂದು ಅದನ್ನು ಹಂಚಿಕೊಳ್ಳೋ ಸಮಯದಲ್ಲಿ ವೈರತ್ವ. ಆಗ ವಿಷ್ಣು ಮೋಹಿನಿಯ ರೂಪವನ್ನು ತಗೊಂಡು ರಾಕ್ಷಸರ ಕೈಯಿಂದ ಅಮೃತವನ್ನು ಕಿತ್ತುಕೊಂಡು ದೇವತೆಗಳಿಗೆ ಕೊಡಿಸಿ ದೇವತೆಗಳು ಸಾವಿಲ್ಲದವರು ಆಗ್ತಾರೆ, ಅಥವಾ ಮೃತ್ಯು ಇಲ್ಲದವರು ಅಮರತ್ವವನ್ನು ಪಡ್ಕೊಳ್ತಾರೆ. ಇದು ರಾಕ್ಷಸರ ಕೋಪಕ್ಕೆ ಕಾರಣ. ಈಗ ದೇವತೆಗಳನ್ನು ಕೊಲ್ಲೋಕಂತೂ ಆಗಲ್ಲ, ಯಾಕಂದ್ರೆ ಈಗ ಅವ್ರಿಗೆ ಸಾವಿಲ್ಲ. ಅಬ್ಬಬ್ಬ ಅಂದ್ರೆ ಅವ್ರಿಗೆ ನೋವು ಕೊಡ್ಬೋದು, ಹಿಂಸೆ ಕೊಡ್ಬೋದು, ಅವ್ರನ್ನ ದಾಂಧಲೆ ಮಾಡಿ ಅವರಿಗೆ ಹಿಂಸೆ ಕೊಟ್ಟು ಅವರನ್ನು ಅಯ್ಯೋ ಅನ್ನಿಸ್ಬೇಕು. ಆ ನಿಟ್ಟಿನಲ್ಲಿ ನರಕಾಸುರ ತಪಸ್ಸು ಮಾಡ್ತಾನೆ. ಬ್ರಹ್ಮದೇವ ಬಂದು ಏನು ಬೇಕಪ್ಪ ವರ ಅಂತ ಕೇಳಿದಾಗ ನನಗೆ ಸಾವೇ ಬೇಡ ಅಥವಾ ಸಾವಿರಬಾರ್ದು, ಇಲ್ಲಪ್ಪ ಹುಟ್ಟಿದ ಜೀವಿ ಪ್ರತಿಯೊಂದು ಸಾಯಲೇಬೇಕು, ಹಾಗಾಗಿ ಸಾವಿಲ್ಲ ಅಥವಾ ಸಾವೇ ಬರದಂಗೆ ನಾನು ವರ ಕೊಡ್ಲಿಕ್ಕಾಗಲ್ಲ. ಆಯಿತು, ಅದರಲ್ಲಿ ಒಂಚೂರು ಕಡಿಮೆ ಮಾಡಿಕೊಂಡು ಸಾವು ಬರಲಿ, ಆದರೆ ಶಿವನಿಂದ ಬರಲಿ, ಶಿವನಿಗೆ ಜನಿಸುವ ಮಗುವಿನಿಂದ ಸಾವು ಬರಲಿ ಅಂತ. ಈಗ ಹೆಂಗೂ ಗೊತ್ತಿತ್ತು, ಶಿವನ ಹೆಂಡತಿ ದ್ರಾಕ್ಷಾಯಣಿ ಸತ್ತು ಹೋಗಿದ್ದಾಳೆ ಅಥವಾ ಯಜ್ಞಕುಂಡದೊಳಗಡೆ ಬಿದ್ದು ಸತ್ತು ಹೋಗಿದ್ದಾಳೆ, ಶಿವ ಈಗ ತಪಸ್ಸಿಗೆ ಕೂತಿದ್ದಾನೆ, ಶಿವನಿಗೆ ಮಕ್ಕಳಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಈ ರಾಕ್ಷಸ ಯೋಚನೆ ಮಾಡಿ ಏನು ಮಾಡ್ದ, ಶಿವನಿಂದ ಆಗುವ, ಶಿವನಿಗೆ ಹುಟ್ಟುವ ಮಗುವಿನಿಂದ ನನಗೆ ಸಾವು ಬರಲಿ, ಅದನ್ನು ಬಿಟ್ಟು ಬೇರೆ ಯಾರಿಂದಲೂ ಸಾವು ಬರೋದು ಬೇಡ ಅಂತ. ಅದೇ ಹೇಳ್ತಾರಲ್ಲ, ರಾಕ್ಷಸರು ಚಾಪೆ ಕೆಳಗಡೆ ನುಗ್ಗಿದ್ರೆ ದೇವತೆಗಳು ರಂಗೋಲಿ ಕೆಳಗಡೆ ನುಗ್ಗುತ್ತಾರೆ. ಬ್ರಹ್ಮ ತಥಾಸ್ತು ಅಂತ ಹೇಳಿ ಹೋದ. ಆಮೇಲೆ ಈಗ ಸಾವಿಲ್ಲ, ಕೊಲ್ಲೋದಿಕ್ಕೆ ಶಿವನಿಗೆ ಮಗನೂ ಇಲ್ಲ ಅಂತ ಗೊತ್ತಾದಾಗ ನರಕಾಸುರನ ಹಾವಳಿ ತಡೆಯೋಕ್ಕಾಗಲಿಲ್ಲ. ದೇವತೆಗಳೆಲ್ಲ ಹೋಗ್ತಾರೆ, ಬ್ರಹ್ಮನ ಬಳಿ ಕೇಳ್ಕೊಳ್ತಾರೆ, ಇಲ್ಲಪ್ಪ ನಾನು ವರ ಕೊಟ್ಟುಬಿಟ್ಟಿದ್ದೀನಿ, ಈಗ ಶಿವನಿಂದಲೇ ಸಾಧ್ಯ ಆ ನರಕಾಸುರನನ್ನು ಕೊಲ್ಲಬೇಕು ಅಂದರೆ ಶಿವನಿಗೆ ಮದುವೆ ಆಗಬೇಕು, ಆ ಮದುವೆ ಆಗಿ ಮಕ್ಕಳು ಹುಟ್ಟಬೇಕು, ಆ ಮಗುವಿನಿಂದ ಆ ನರಕಾಸುರನ ಕೊಲೆ ಅಥವಾ ನರಕಾಸುರನ ಅಂತ್ಯ.
ಇದು ಒಳ್ಳೆ ಕಥೆ ಆಯ್ತಲ್ಲ. ಈಗ ಆ ಶಿವನನ್ನು ತಪಸ್ಸಿನಿಂದ ಎಚ್ಚರ ಮಾಡಲಿಕ್ಕೆ ಏನು ಮಾಡೋದು ಅಂದರೆ, ಯಜ್ಞಕುಂಡದಲ್ಲಿ ಬಿದ್ದಂತಹ ದಾಕ್ಷಾಯಿಣಿ ಮುಂದೆ ಶಿವನನ್ನು ಮದುವೆ ಆಗಲಿಕ್ಕೆ ಅಂತಲೇ ಪರ್ವತರಾಜನ ಮಗಳಾಗಿ ಪಾರ್ವತಿಯಾಗಿ ಹುಟ್ಟಿರ್ತಾಳೆ. ಅದು ದೇವತೆಗಳಿಗೂ ಗೊತ್ತಿರುತ್ತೆ, ಆ ಪಾರ್ವತಿಗೂ ಕೂಡ ಗೊತ್ತಿರುತ್ತೆ ನಾನು ಶಿವನನ್ನೇ ಮದುವೆ ಆಗಬೇಕು ಅನ್ನೋದು ಆಕೆಯ ಪರಮ ಇಚ್ಛೆ ಆಗಿತ್ತು. ಸೊ ಅದೆಲ್ಲ ಮುಂದೆ ನಡೆಯುತ್ತೆ. ಮನ್ಮಥನನ್ನು ಆ ಶಿವ ತಪಸ್ಸು ಮಾಡ್ತಿರೋ ಜಾಗಕ್ಕೆ ಕಳಿಸಿ ಆ ಇಡೀ ವಾತಾವರಣನ ಒಂಥರ ಆಹ್ಲಾದಕರವಾಗಿ, ಅಂದರೆ ಆ ಇಡೀ ವಾತಾವರಣ ತಣ್ಣನೆಯ ಗಾಳಿ, ಸುಮಧುರವಾದ ಸಂಗೀತ. ಅಂದರೆ ಆ ಮನ್ಮಥನಿಗೆ ಆ ಶಕ್ತಿ ಇತ್ತು. ಮನ್ಮಥನ ಆಯುಧ ಏನು? ಆ ಕಬ್ಬು ಜಲ್ಲೆ, ಅದೇ ಬಾಣ. ಹಾಗೆ ಶಿವನನ್ನು ಎಚ್ಚರ ಮಾಡಿಬಿಡ್ತಾನೆ ಮನ್ಮಥ. ಅವನು ಕಣ್ಣು ಬಿಟ್ಟಾಗ ಮನ್ಮಥ ಸತ್ತು ಹೋಗ್ತಾನೆ. ಬಟ್ ಅದೇ ದಾರಿಯಲ್ಲಿ ರತಿ ಅಳ್ತಾಳೆ, ಅಯ್ಯೋ ನನ್ನ ಮನ್ಮಥ ಸತ್ತು ಹೋದ, ಬೂದಿಯಾಗಿದ್ದಾನೆ ಮನ್ಮಥ, ಈಗ ಶಿವನ ಮೂರನೇ ಕಣ್ಣಿಗೆ ಸಿಕ್ಕಿ ನನ್ನ ಮನ್ಮಥ ಸತ್ತು ಹೋದ. ಆಗೋ ಹೀಗೋ ರತಿಗೆ ಹೇಳ್ತಾರೆ, ಇಲ್ಲ ನಿನ್ನ ಗಂಡ ಬದುಕ್ತಾನೆ, ಆದರೆ ಅವನು ಯಾರ ಕಣ್ಣಿಗೂ ಕಾಣಲ್ಲ, ನಿನ್ನ ಕಣ್ಣಿಗೆ ಮಾತ್ರ ಕಾಣ್ತಾನೆ ಅಂತ ಮುಂದೆ ಅವನಿಗೆ ಅವನನ್ನು ಬದುಕಿಸ್ತಾರೆ. ಮುಂದೆ ಪಾರ್ವತಿ ಮದುವೆ ಆಗುತ್ತೆ. ಆಗ ಶಿವಕುಮಾರ ಅಂದರೆ ಷಣ್ಮುಖ, ಸಾರಿ ಯಾರು ನಾವನ್ನ ಶಿವಕುಮಾರ ಅಂತ ಕರಿ, ಅಂದರೆ ಶಿವನಿಗೆ ಜನಿಸಿದ ಕುಮಾರ ಶಿವಕುಮಾರ. ಆಗ ಅವನಿಂದ ನರಕಾಸುರನ ಅಂತ್ಯ ಆಗುತ್ತೆ. ಅದೊಂದು ಕತೆ. ಅಂದರೆ ಇದು ನಾನೇನು ಹೇಳಲಿಕ್ಕೆ ಬಂದೆ ಅಂದರೆ, ಲೈಂಗಿಕ ವಿಚಾರ ಅಂತ ಬಂದಾಗ ಶಿವನನ್ನೂ ಕೂಡ ಅದು ಬಿಟ್ಟಿಲ್ಲ. ಅಂದರೆ ಲೈಂಗಿಕತೆ ಯಾವಾಗ ವಿಕಾರವಾಗುತ್ತೆ, ಯಾವಾಗ ಸಿಕ್ಕ ಸಿಕ್ಕ ಹೆಣ್ಣು ಮಕ್ಕಳ ಮೇಲೆಲ್ಲ ಆ ಲೈಂಗಿಕ ದೃಷ್ಟಿ ಬೀಳುತ್ತೆ, ಆಗ ಅದು ವಿಕೃತ ಅಥವಾ ಕಾಮುಕತೆ ಅಂತ ಕರೆಸ್ಕೊಡುತ್ತೆ. ನೋಡಿ, ಲೈಂಗಿಕತೆಯೇ ತಪ್ಪು ಅಂತ ಇದ್ದಿದ್ರೆ, ಒಂದು ಸುಮ್ಮನೆ ಹೇಳ್ತೀನಿ, ಒಂದು ಮನೆ, ಆ ಮನೆಯಲ್ಲಿ ಒಂದು ದೇವ್ರ ಮನೆ ಇದೆ, ಅಂದರೆ ದೇವ್ರ ಕೋಣೆ, ಬಚ್ಚಲು ಮನೆ, ಅಡುಗೆ ಮನೆ, ಅಂದರೆ ಬೆಡ್ರೂಮ್, ಅಂದರೆ ಒಂದು ಮಕ್ಕಳ ಜನಿಸ್ಲಿಕ್ಕೆ ಸಂತಾನೋತ್ಪತ್ತಿಯ ಲೈಂಗಿಕ ಕ್ರಿಯೆ ಆ ಮನೆಯಲ್ಲೇ ನಡೆಯೋದಲ್ವ. ಅಂದರೆ ಅಯ್ಯೋ ಮನೆ ಪವಿತ್ರನಪ್ಪ, ಅಲ್ಲಿ ಲೈಂಗಿಕ ಕ್ರಿಯೆ ಆಗಲ್ಲ ಅನ್ನೋ ಮತ್ತೇನು ಕತೆ ಇಲ್ಲ. ಸಂಸಾರದ ಅಥವಾ ಮನುಷ್ಯ ಕುಲದ, ಮನುಷ್ಯ ಜೀವನದ ಅಥವಾ ಪ್ರಾಣಿಯ ಒಂದು ಪ್ರಾಣಿಯಾಗಿ ಜನಿಸಿದಾಗ ಅದೊಂದು ಭಾಗ. ಆದರೆ ಯಾವಾಗ ಅದೇ ಪ್ರಮುಖವಾಗಿಬಿಡುತ್ತೆ, ನನಗೆ ಲೈಂಗಿಕ ಸುಖವೇ ಪ್ರಮುಖ ಅಂತ ಆಗಿಬಿಡುತ್ತೆ, ಅದು ಆ ಮನುಷ್ಯನ ವಿನಾಶಕ್ಕೆ ಕಾರಣವಾಗುತ್ತೆ. ಈಗ ಕಟ್ಟಿಕೊಂಡ ಹೆಂಡತಿ ಅದು ಧರ್ಮ, ಅದನ್ನು ಬಿಟ್ಟು ನಾನು ಕಂಡು ಕಂಡ ಹೆಣ್ಣುಮಕ್ಳ ಹಿಂದೆಲ್ಲ ಹೋಗ್ತೀನಿ, ಕಂಡು ಕಂಡ ಹೆಣ್ಣುಮಕ್ಕಳಿಗೆಲ್ಲ ನಾನು ನನ್ನ ಹಣಬಲವೋ ಜನಬಲವೋ ಇನ್ಯಾವುದೋ ಬಲದಿಂದ ನಾನು ಅವರನ್ನು ಬುಟ್ಟಿಗೆ ಹಾಕ್ಕೊಳ್ತೀನಿ, ಆ ಮೂಲಕ ನನ್ನ ಸುಖವನ್ನು ಈಡೇರಿಸ್ಕೊಳ್ತೀನಿ, ಆ ಮೂಲಕ ನಾನು ಇಲ್ಲ, ಇದು ಲೈಂಗಿಕತೆ ಅಲ್ಲ. ಅಂದರೆ ಲೈಂಗಿಕತೆ ವಿಕೃತ ಹಂತಕ್ಕೆ ತಲುಪಿದಾಗ ಆ ಲೈಂಗಿಕತೆಯು ವಿಷವಾಗುತ್ತೆ. ಊಟ ಅದು ಒಂದು ಹಂತವನ್ನು ಮೀರಿ ಊಟ ಕೇವಲ ದೇಹಕ್ಕೆ ಶಕ್ತಿ ಕೊಡಲಿಕ್ಕೆ, ಅದು ನಮ್ಮ ಪ್ರಾಣಶಕ್ತಿಯನ್ನು ಕಾಪಾಡಿಕೊಳ್ಳಿಕ್ಕೆ ಆಹಾರ ಸೇವನೆ. ಅದನ್ನು ಬಿಟ್ಟು ಊಟ ನಾಲಿಗೆಯ ಚಪಲಕ್ಕೆ ಅಂತ ಊಟ ಮಾಡಲಿಕ್ಕೆ ಶುರು ಮಾಡಿದ್ರೆ ಅದು ಅನಾರೋಗ್ಯ ಅಲ್ವಾ? ನನಗೆ ಲೈಂಗಿಕ ಆಲೋಚನೆಗಳು ಬಂದಿಲ್ಲ ಅಂತ ನಾನು ಸುಳ್ಳು ಹೇಳಲ್ಲ. ಆದರೆ ಯಾವುದು ಧರ್ಮ, ಯಾವುದು ಅಧರ್ಮ, ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು, ಈ ವಿವೇಕವನ್ನಂತೂ ನನ್ನ ಗುರುಗಳು ಅಥವಾ ನಾನು ಬೆಳೆದ ವಾತಾವರಣ ಅಥವಾ ನನ್ನ ಪೂರ್ವಜರಂತೂ ಅಥವಾ ಕೃಷ್ಣ ನನಗಂತೂ ನೀಡಿದ್ದಾನೆ. ಅರ್ಥಾತ್ ನನಗೆ ಲೈಂಗಿಕ ಪ್ರಚೋದನೆಗಳೇ ಬಂದಿಲ್ಲ ಅಂದರೆ ಸಾಧ್ಯವೇ ಇಲ್ಲ. ಅದು ಬಹಳ ದೊಡ್ಡ ಸುಳ್ಳದು. ಯಾರಾದರೂ ನಿಮ್ಮ ಹತ್ರ ಬಂದು ಒಬ್ಬ ಸ್ವಾಮೀಜಿ ನನಗೆ ಲೈಂಗಿಕ ಬಯಕೆಗಳೇ ಬಂದಿಲ್ಲ ಅಂತ ಹೇಳಿದ್ರೆ ಅದು ಅತಿ ದೊಡ್ಡ ಸುಳ್ಳು. ಬರುತ್ತೆ. ಅಂದರೆ ಮಹಾತ್ಮನಿಗೂ ದುರಾತ್ಮನಿಗೂ ಇರೋ ವ್ಯತ್ಯಾಸ ಏನಂದರೆ, ಎಲ್ಲದರ ಮೇಲೆ ಆಸೆ ಎಲ್ಲರಿಗೂ ಬರುತ್ತೆ. ಮೊದಲ ಹಂತ ಎಲ್ಲವೂ ನನಗೆ ಬೇಕು ಅಂದರೆ ಮೊದಲು ಯಾವುದು ಕಣ್ಣು ನೋಡುತ್ತೆ, ಆಮೇಲೆ ಇಲ್ಲ ಅದು ನಂದಾಗಬೇಕು ಅಂತ ಬಯಸುತ್ತೆ. ಅದು ಪ್ರಾರಂಭವಾದ ಪ್ರಕ್ರಿಯೆ ಅಥವಾ ಆರಂಭದ ಪ್ರಕ್ರಿಯೆ. ಬಟ್ ಒಂದು ಹಂತ, ಒಂದು ಮೆಚೂರಿಟಿ ಲೆವೆಲ್ ಅಥವಾ ಒಂದು ಪ್ರಬುದ್ಧ ಮನಸ್ಥಿತಿ ಅಂತ ಬಂದಾಗ, ಇಲ್ಲಪ್ಪ ನಾವು ಬೇರೆಯವ್ರದಕ್ಕೆ ಆಸೆ ಪಡಬಾರ್ದಯ್ಯ, ನಾವು ಬೇರೆಯವ್ರದಕ್ಕೆ ಆಸೆ ಬೀಳಬಾರ್ದು, ಅದು ಒಳ್ಳೆಯದಲ್ಲ ಅಲ್ವಾ? ಹಾಗಾಗಿ ನಮಗೆ ಅಥವಾ ನಮಗೆ ಅಂತಲ್ಲ, ನಾನು ದೊಡ್ಡ ದೊಡ್ಡ ಮಹಾತ್ಮರು, ಸನ್ಯಾಸಿಗಳು ಅವರನ್ನೆಲ್ಲ ಭೇಟಿಯಾದಾಗ ಅಥವಾ ಅವರನ್ನೆಲ್ಲ ಕೇಳಿದಾಗ, ಅವ್ರ ಜೊತೆ ಚರ್ಚೆ ಮಾಡಿದಾಗ ಎಲ್ಲರಿಗೂ ಬಂದಿದೆ, ಹಾಗೆ ನನಗೂ ಬಂದಿದೆ. ಆದರೆ ಭಾಗಿಯಾಗಿಲ್ಲ ಅಥವಾ ಅಂಥದ್ದೊಂದು ಆಲೋಚನೆ ಅದು ಪ್ರಮುಖವಾದದ್ದು ಅಂತ ನನಗೆ ಯಾವತ್ತೂ ಅನಿಸಿಲ್ಲ ಅಲ್ವಾ? ಈಗ ನೀವೊಂದು ಮದುವೆ ಆಗ್ತೀರಿ, ನಿಮ್ಮ ಸಹಜವಾಗಿ ಸಂತಾನೋತ್ಪತ್ತಿಯ ಕಾರಣಕ್ಕಾಗಿ ನೀವು ಗಂಡು ಹೆಣ್ಣಿನ ಮಿಲನವನ್ನು ಹೊರತುಪಡಿಸಿ ಅದು ಲೈಂಗಿಕ ವಿಚಾರ ನಿಮ್ಮ ಶಕ್ತಿಯನ್ನು ವ್ಯರ್ಥ ಮಾಡುತ್ತೆ, ನಿಮ್ಮ ತೇಜಸ್ಸನ್ನು ಕಡಿಮೆ ಮಾಡುತ್ತೆ, ನಿಮ್ಮ ಜೀವನವನ್ನು ಜಿಗುಪ್ಸೆ ಆಗೋ ಮಾಡುತ್ತೆ. ನಿಮ್ಮ ಹೆಂಡತಿಯನ್ನು ಪ್ರೀತಿಸೋದಿಕ್ಕೆ ಬೇರೆ ಮಾರ್ಗವೇ ಇಲ್ಲವಾ? ಹೌದಲ್ವಾ? ಹೌದು ತಾನೇ? ಹಾಗಾಗಿ ಲೈಂಗಿಕವಾದ ಸಂಗತಿ ಅಥವಾ ಆ ವಿಚಾರದಲ್ಲಿ ತುಂಬ ಮಡಿವಂತಿಕೆ ಬೇಡ, ಅಥವಾ ತುಂಬ ಅಯ್ಯೋ ಇದು ಅದೊಂದು ಮೈಲಿಗೆ ವಿಚಾರ ಅಂತ ಅಲ್ಲ. ನೋಡಪ್ಪ, ನಿನ್ನ ಪಾಲಿಗೆ ಏನು ಬಂತು ಅದು ಕಷ್ಟವೋ ಸುಖವೋ ಒಳ್ಳೆಯದೋ ಕೆಟ್ಟದ್ದೋ ನೀನು ಅದನ್ನೇ ಅನುಭವಿಸ್ಬೇಕು. ಅದು ಹೆಣ್ಣು ಹೊನ್ನು ಮಣ್ಣು ಯಾವುದೇ ಆಗಿರ್ಬೋದು. ಇನ್ನೊಂದಕ್ಕೆ ಆಸೆ ಪಟ್ಟು ಅಥವಾ ನಿನ್ನದಲ್ಲದಕ್ಕೆ ನೀನು ಆಸೆ ಪಟ್ಟು, ಅಥವಾ ವಯಸ್ಸಲ್ಲದ ವಯಸ್ಸಲ್ಲ ಅದಕ್ಕೆ ಆಸೆ ಪಟ್ಟು, ಅಥವಾ ಮಿತಿಮೀರಿ ಅದಕ್ಕೆ ಆಸೆ ಪಟ್ಟು ಅದಕ್ಕೆ ಹುಚ್ಚಿನಾದು, ಅದು ನಿನ್ನನ್ನು ರೋಗಿಷ್ಠನನ್ನಾಗಿ ಮಾಡುತ್ತೆ, ನಿಶಕ್ತಿಯನ್ನಾಗಿ ಮಾಡುತ್ತೆ, ಹಾಗೂ ನಿನ್ನ ಬಗ್ಗೆ ನಿನ್ನ ಜೀವನವೇ ನಿನಗೆ ಜಿಗುಪ್ಸೆ ಬರುತ್ತೆ. ಕಾಲಕ್ರಮೇಣ ಜಗತ್ತು ನಿನಗೆ ತುಂಬ ಕೆಟ್ಟದಾಗಿ ಕಾಣಲಿಕ್ಕೆ ಶುರುವಾಗುತ್ತೆ. ಕಡೆಗೊಂದು ದಿನ ಯಾರೂ ಸರಿ ಇಲ್ಲ, ಇನ್ನು ನನ್ನ ಜೀವನ ವ್ಯರ್ಥ ಅಂದ್ಕೊಂಡು ನೀನೇನೋ ಮಾಡ್ಕೊಂಡು ಸಾಯ್ತೀಯ ಅಲ್ವಾ? ಅದಕ್ಕೆ ನಮ್ಮಲ್ಲಿ ಅಧ್ಯಾತ್ಮದಲ್ಲಿ ಬ್ರಹ್ಮಚರ್ಯ ಅಂತ ತಂದರು. ಬ್ರಹ್ಮಚರ್ಯ ಪಾಲನೆ ಅಂದರೆ ನಿಮ್ಮ ವೀರ್ಯವನ್ನು ನಾಶ ಮಾಡದ ಹಾಗೆ ಕಾಪಾಡಿಕೊಳ್ಳುವ ಒಂದು ಪ್ರಕ್ರಿಯೆ. ಮತ್ತು ಬ್ರಹ್ಮಚರ್ಯ ಅದು ಕೇವಲ ವೀರ್ಯಕ್ಕೆ ಸಂಬಂಧಿಸಿದ್ದು ಅಂತ ಅಲ್ಲ, ಅದು ಒಟ್ಟಾರೆ ನನ್ನ ಶಕ್ತಿಯನ್ನು, ಅಂದರೆ ಮನುಷ್ಯನಿಗೆ ಅಗಾಧವಾದ ಶಕ್ತಿ ಇದೆ, ಅದನ್ನು ವ್ಯರ್ಥವಾಗಿ ಬಳಸುವ ಆಲೋಚನೆಯನ್ನು ತಡೆ ಹಿಡಿಯೋದು. ಸುಖ ಸುಮ್ಮನೆ ಈಗ ತೋಳ್ಬಲ ಇದೆ, ಜಿಮ್ ಬಾಡಿ ಇದೆ, ಅದನ್ನ ಏನೇನಕ್ಕೂ ಬಳಸೋದಾ ಅಥವಾ ಕೈಲಾಗದವ್ರನ್ನೆಲ್ಲ ಒಡೆಯೋಕ್ಕೂ ಬಳಸೋದಾ? ಅದು ಇಲ್ಲ, ಲೋಕ ಕಲ್ಯಾಣಕ್ಕೆ ಬಳಸಬೇಕು. ಯಾರು ಬ್ರಹ್ಮಚರ್ಯವನ್ನು ಪಾಲನೆ ಮಾಡ್ತಾನೆ ಅಥವಾ ತನ್ನ ವೀರ್ಯವನ್ನು ಅಥವಾ ತನ್ನ ಶಕ್ತಿಯನ್ನು ಅನಾವಶ್ಯಕವಾಗಿ ಅಥವಾ ಅದನ್ನು ವ್ಯರ್ಥ ಮಾಡುವ ಕೆಲಸ ಮಾಡ್ತಾನೆ, ಅವನು ಒಬ್ಬ ಜೀವನದ ಬಗ್ಗೆ ಭರವಸೆ ಕಳ್ಕೊಂಡವನಾಗಿ ಮುಂದೆ ಪರಿಗಣನೆಗೆ ಒಳಪಡ್ತಾನೆ. ಅವನಿಗೆ ಜೀವನ ಸುಖವಾಗಿರುವುದಿಲ್ಲ ಎಂದಿಗೂ ಕೂಡ. ಹಾಗಾಗಿ ನಿಮ್ಮ ಪ್ರಶ್ನೆ ಇರೋದು, ಲೈಂಗಿಕ ವಿಚಾರದಲ್ಲಿ ಭಾಗಿ ಕೂಡ ಆಗಿಲ್ವಾ? ಇಲ್ಲ, ನನ್ನ ಬದುಕಿನ ಸಿದ್ಧಾಂತವೇ ಬ್ರಹ್ಮಚರ್ಯ. ಅಥವಾ ನಾನು ಹೇಳಿದ್ನಲ್ಲ, ಲೈಂಗಿಕತೆಯ ಹೊರತುಪಡಿಸಿ ಒಂದು ಹೆಣ್ಣನ್ನು ಪ್ರೀತಿಯಿಂದ ನೋಡಲಿಕ್ಕೆ ಸಾವಿರ ಮಾರ್ಗ ಇದ್ದಾವೆ. ಆದರೆ ಲೈಂಗಿಕತೆ ಅನ್ನೋದು ನೀವು ಕೇವಲ ಒಂದು ಕ್ಷಣದ ಸುಖಕ್ಕೋಸ್ಕರ ನಿಮ್ಮ ದೊಡ್ಡ ಶಕ್ತಿಯನ್ನೇ ಕಳ್ಕೊಂಡಂಗೆ. ಸಂತಾನೋತ್ಪತ್ತಿಯ ಹೊರತಾಗಿ ಇನ್ಯಾವುದೇ ಕಾರಣಕ್ಕೂ ಲೈಂಗಿಕ ವಿಚಾರಕ್ಕೆ ಮನುಷ್ಯ ಆಸಕ್ತನಾಗಬಾರ್ದು ಅಲ್ವಾ? ಇದು ನನ್ನ ನಂಬಿಕೆ. ಅದರ ಹೊರತಾಗಿ ಇದ್ರ ಬಗ್ಗೆ ಮಾತಾಡೋದು ಮಕ್ಕಳಿಗೊಂದು, ಇದ್ರ ಬಗ್ಗೆ ಕಾಲೇಜು ಮಕ್ಕಳಿಗೆ ಹೇಳಬೇಕು, ಇಲ್ಲರಪ್ಪ ನೀವು ಯಾವುದೋ ಹೆಣ್ಮಗಳು ಒಪ್ಪಿಬಿಟ್ಲು ಅಥವಾ ನಿಮಗೂ ಇಷ್ಟ ಆಯಿತು ಅಂತ ನೀವೇ ಎಲ್ಲೆಲ್ಲೋ ಹೋಗೋದು, ಏನೇನೋ ಮಾಡ್ಕೊ, ಇಲ್ಲ, ಇದ್ರ ಬಗ್ಗೆ ಸರಿಯಾಗಿ ಅವೇರ್ನೆಸ್ ಮೂಡಿಸದೆ ಹೋಗಿರೋದ್ರಿಂದಲೇ ಇಷ್ಟೆಲ್ಲ ಆಗ್ತಿರೋದು ದುರಂತ.
ಹೌದಲ್ಲ? ಹಾಗಾಗಿ ನೀವು ಸುಮ್ಮನೆ ಯೋಚನೆ ಮಾಡಿ, ಅಕ್ರಮ ದಾರಿಯಲ್ಲಿ ಹೋಗಿ ಸುಖವನ್ನು ಈಡೇರಿಸಿಕೊಂಡವರು ಭರವಸೆಯನ್ನು ಕಳೆದುಕೊಂಡವರಾಗಿರ್ತಾರೆ. ಮತ್ತು ಅವರು ಸದಾ ಆತಂಕದಲ್ಲಿ, ಭಯದಲ್ಲಿ ಬದುಕುತ್ತಾರೆ. ಅವರ ಜೀವನದಲ್ಲಿ ಯಾವುದೇ ಭರವಸೆ ಇರುವುದಿಲ್ಲ. ಮತ್ತು ಯಾವ ಕಡೆಯಿಂದ ಯಾವ ಆಪತ್ತು ಬಂದು ಎಲ್ಲಿ ಹೊಡೆಯುತ್ತೋ ಅನ್ನೋ ಭಯದಲ್ಲಿ ಸದಾ ಇರ್ತಾರೆ. ಹಾಗಾಗಿ ಆ ಅಕ್ರಮವಾದ ಮನಸ್ಥಿತಿ ಬೇಡ. ಅದು ಲೈಂಗಿಕತೆಯಲ್ಲಿ ಅಂತಲ್ಲ, ಇನ್ನೊಬ್ಬರ ಆಸ್ತಿ, ಇನ್ನೊಬ್ಬರ ಹೆಣ್ಣು, ಇನ್ನೊಬ್ಬರ ಪುರುಷ, ಇನ್ನೊಬ್ಬ ಪರಸ್ತ್ರೀ ಪರಪುರುಷ ಯಾವುದೇ ಆಗಿರ್ಬೋದು, ನಾವು ಆಸೆ ಪಡಬಾರ್ದು ಅಲ್ವಾ? ಲೈಂಗಿಕವಾದ ಸಂಗತಿ ಪ್ರಕೃತಿ ಕೊಟ್ಟ ನಮ್ಮ ಋಷಿ ಮುನಿಗಳೂ ಕೂಡ ಹೆಂಡತಿ ಮಕ್ಕಳು ಎಲ್ಲ ಇಟ್ಕೊಂಡಿದ್ರು. ಆದರೆ ಅವರು ಕೇವಲ ಸಂತಾನೋತ್ಪತ್ತಿ ಆಯಿತು, ಅದರ ಹೊರತಾಗಿ ಬ್ರಹ್ಮಚರ್ಯ ಮತ್ತೆ ಪಾಲನೆ ಮಾಡಿದ್ರು. ಅವರು ಸಂಪಾದಿಸಿದ ಆ ಶಕ್ತಿ ಅಥವಾ ಅವರು ಕಾಪಾಡಿಕೊಂಡ ಆ ವೀರ್ಯ ಅಥವಾ ಅವರ ಆ ತೇಜಸ್ಸು ಲೋಕಕ್ಕೆ ಜ್ಞಾನವನ್ನು ಕೊಡಲಿಕ್ಕೆ ಉಪಕಾರ ಆಯಿತು. ಸುಮ್ಮನೆ ವ್ಯರ್ಥ ಮಾಡಿಕೊಂಡು ಅಲ್ಪಾಯುಷಿಗಳಾಗಿ ಸಾಯೋದಕ್ಕಿಂತ ಅದನ್ನು ಉಳಿಸಿಕೊಂಡು ತೇಜಸ್ಸು ಹೆಚ್ಚು ಮಾಡಿಕೊಂಡು ನಮ್ಮ ಸುತ್ತಮುತ್ತಲಿನವರಿಗೆ ಬೆಳಕಾಗೋದು ಧರ್ಮ ಅಲ್ವಾ? ನೋಡಿ, ಆಲೋಚನೆ ಮಾಡಿ, ಒಳ್ಳೆಯದಾಗಲಿ. ತಿಪ್ಪೇಶ್, ಯಾರಿಗೂ ಗೊತ್ತಿಲ್ಲದ ಹಾಗೆ ಒಂದು ಸಲ ಲೈಂಗಿಕ ಕ್ರಿಯೆಯಲ್ಲಿ ಭಾಗಿಯಾಗೋಣ ಎಂಬ ಭಾವನೆ ಯಾವತ್ತೂ ಕೂಡ ಬಂದಿಲ್ವ? ಖಂಡಿತ ಬಂದಿಲ್ಲ. ಆ್ಯಂಡ್ ಹಾಗೆ ಬರೋದಿಕ್ಕೆ ಅಂತಹ ವಾತಾವರಣದಲ್ಲೂ ನಾನಿಲ್ಲ. ನಾನು ಲೈಂಗಿಕವಾದ ವಿಚಾರವನ್ನು ಅವಶ್ಯವಾಗಿ ದೊಡ್ಡ ಒಂದು ಶಾಸ್ತ್ರದೃಷ್ಟಿ ದೊಡ್ಡ ಸ್ಥಾನಮಾನವನ್ನು ಲೈಂಗಿಕ ವಿಚಾರಕ್ಕೂ ಕೊಡ್ತೀನಿ. ಆದರೆ ಅದನ್ನು ಸರಿಯಾಗಿ ನಿಭಾಯಿಸೋದಿಕ್ಕೆ ಅಥವಾ ಅದರ ಬಗ್ಗೆ ತಿಳುವಳಿಕೆ ಇಲ್ಲದೆ ಹೋದರೆ ಕೇವಲ ಅದೊಂದು ಭೋಗದ ವಿಚಾರ ಅಂದ್ಕೊಳ್ತೀರಾ? ಇಲ್ಲ, ಅದರಿಂದ ತಿಳ್ಕೊಳ್ಬೇಕಾದ ಪಾಠಗಳು ತುಂಬ ಇದ್ದಾವೆ. ಹಾಗೆ ಕದ್ದು ಮುಚ್ಚಿ ಓಡೋಗೋ ಮನಸ್ಥಿತಿ ಈ ಕ್ಷೇತ್ರದಲ್ಲಿ ಅಥವಾ ನನ್ನ ಬದುಕಲ್ಲಿ ಹಂಗಿದ್ದಿದ್ರೆ ನನಗೆ ಆ ತಪಶಕ್ತಿನೇ ಇರ್ತಿರ್ಲಿಲ್ಲ, ಅಥವಾ ನನಗಿಷ್ಟೆಲ್ಲ ಮಾತನಾಡೋದಕ್ಕೆ ಧೈರ್ಯ, ಆ ವಾಕ್ಶಕ್ತಿ, ವಾಕ್ಚಾತುರ್ಯ, ಸರಸ್ವತಿ ಅನುಗ್ರಹ ಯಾವುದೂ ಇರ್ತಿರ್ಲಿಲ್ಲ. ಮನಸ್ಸಿನಿಂದ ನೀವು ಕದ್ದು ಮುಚ್ಚಿ ಬದುಕುವ ನಿರ್ಧಾರ ಮಾಡಿದಾಗಲೇ ನಿಮ್ಮ ತಪಶಕ್ತಿ ಹೊರಟೋಗುತ್ತೆ. ನಿಮ್ಮಲ್ಲಿ ಏನೂ ಹುಳುಕಿಲ್ಲ ಅಂದರೆ ನೀವು ಸಮಾಜದ ನಡುವೆ ಇರ್ತೀರ, ಹುಳುಕಿದ್ದಾಗ ಯಾವುದೋ ಶೆಡ್ಡಲ್ಲಿ ಇರ್ತೀರ ಅಲ್ವಾ? ಆ ಹುಳುಕಿರಬಾರ್ದು.